ಇಷ್ಟೊಂದು ಅರ್ಜೆಂಟಾಗಿ ಬಾ ಅಂತ ಹೇಳಿದ್ರಲ್ಲ, ಯಾಕೆ ಅಂತ ಕೇಳ್ತೀರಾ?
ಏನ್ ಸವಿತಾ, ದಿನ ಬೇಗವಾಗಿ ಬರ್ತಾ ಇರೋ ಇವತ್ತು ಲೇಟಾಗಿ ಬರ್ತಾ ಕಾಣ್ತೆ.
ಏನ್ ಮಾಡ್ಲಿ, ಆ ಮನೆಯಲ್ಲಿ ಪಂಜರದ ಪಕ್ಷಿ ಅಂತಾಗಿದೆ ನನ್ನ ಜೀವನ. ಅಲ್ಲ ರೀ, ನಾನು ಎಲ್ಲಿಗಾದ್ರೂ ಹೋಗ್ಬೇಕಂದ್ರೆ ಇದ್ದಾಳಲ್ಲ ಆ ಮನೆಯಲ್ಲಿ ನನ್ನ ಅಕ್ಕ ಎನ್ಸ್ಕೊಂಡವಳು, ಅವಳ ಕಾಟ ನನ್ಗೆ ತುಂಬಾನೇ ಹೆಚ್ಚಾಗ್ಬಿಟ್ಟಿದೆ. ನಾನು ಎಲ್ಲಿಗೆ ಹೋಗ್ಬೇಕಂದ್ರು ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ನಾನು ಕೇಳ್ತಾನೆ ಇರ್ತಾಳೆ.
ನೋಡ್ ಸವಿತಾ, ಬರ್ತಾ ಬರ್ತಾ ಮಂಗಳ ಕಾರ್ಬಾರು ಹೆಚ್ಚಾಗ್ತಾ ಇದೆ. ಅವಳಿಗೆ ಒಂದು ಗತಿ ಕಾಣಿಸಲೇಬೇಕು. ಸವಿತಾ, ಆ ಮನೆಯಲ್ಲಿ ನೀನು ಸುಖವಾಗಿ ಬಾಳಬೇಕಾದರೆ ನಾವು ಶಂಕರ ಶಂಕರನಿಗೆ ಒಂದು ಪ್ಲಾನ್ ಮಾಡಿ ತಲೆ ತುಂಬಿಸಿ ಅವಳನ್ನು ಮನೆಯಿಂದ ಹೊರದೂಡಿದರೆ ಆಯ್ತು. ನಾನು ಇದಕ್ಕೆ ಒಂದು ಪ್ಲಾನ್ ಮಾಡುತ್ತೇನೆ, ನೀನು ಒಳಗಡೆ ಹೋಗು. ಶಂಕರ ಇತ್ ಕಡೆನೇ ಬರ್ತಾ ಇದ್ದಾನೆ, ಬರಲಿ.
ಏನು ಹೀಗೆ ನಿಗೂಢದಲ್ಲಿ ನಿಂತಿರುವಲ್ಲ, ಏನಾದ್ರೂ ಪ್ರಾಬ್ಲಮ್?
ಏನ್ ಶಂಕರ, ನೀನು ಬರ್ತಾ ಇದೀಯ ಅಂತ ವಿಚಾರ ಮಾಡ್ತಾ ಇದ್ದೆ.
ಏನು ವಿಚಾರ ಮಾಡ್ತಾ ಇದ್ದೆ?
ನೋ- ನೋಡು ಶಂಕರ, ರವಿ ನಿನ್ನ ಒಡ ಹುಟ್ಟಿದ ತಮ್ಮನೇ.
ಹೌದು, ನಿನಗೇಕೆ ಅನುಮಾನ ಬಂದಿತ್ತು?
ನೋಡು ಶಂಕರ, ನಿನ್ನ ತಮ್ಮ ನಿನ್ನ ಹೆಂಡತಿ ಮಂಗಳ ಜೊತೆ ಮೈ ಮರೆತು ನಿಂತಿರೋದನ್ನು ನಾನು ಕಣ್ಣಾರೆ ಕಂಡೆ.
ತ್ಯಾಗರಾಜ್, ಮಾತನ್ನು ಹಿಡಿತದಲ್ಲಿಟ್ಟುಕೊಂಡು ಮಾತನಾಡು, ಇಲ್ಲ ಅಂದ್ರೆ ನಿನಗೊಂದು ಗತಿ ಕಾಣಿಸ್ಬೇಕಾಗುತ್ತದೆ.
ಶಂಕರ, ಇದು ನಿಜವಾದ ಮಾತು, ಇದು ಸುಳ್ಳೆಂದು ನೀನು ತಿಳಿದುಕೊಳ್ಳಲಿಕ್ಕೆ ಹೋಗಬೇಡ.
ತ್ಯಾಗರಾಜ್, ನನಗೆ ಏನೋ ಒಂದು ತೋಚ್ತಾ ಇಲ್ಲ. ಇವತ್ತು ನಿನ್ನ ಬಾಯಿಂದ ಹೀಗೇಕೆ ಮಾತುಗಳು ಬರ್ತಾ ಇದ್ವು?
ನೋಡು ಶಂಕರ, ಈ ಮಾತು ನಿಜ ಎಂದು ಸವಿತಾಳ ಬಾಯಿಂದ ಅವಳಿಂದಲೂ ಕೂಡ ಬರುತ್ತದೆ. ನೋಡು.
ಸವಿತಾ,
ಸವಿತಾ, ಸವಿತಾ.
ಬಾವ ಬನ್ನಿ. ನೋಡಿ, ಇವ್ರು ಹೇಳೋ ಮಾತು ನಿಜ ಇದೆ. ಅರ್ಥ ಆಯ್ತಾ?
ಸವಿತಾ, ನೀನು ಇವನ ಹಾಗೆ ಬೊಗಳುತ್ತಿರುವೆಯಾ?
ಅಲ್ಲ ರೀ, ನಾನು ನನ್ನ ಗಂಡ ಜೊತೆ ಏನಾದ್ರೂ ಮಾತನಾಡ್ಬೇಕಂದ್ರೆ ಅವ್ರು ನನ್ನ ಜೊತೆ ಸರಿಯಾಗಿ ಮಾತನಾಡ್ತಾ ಇಲ್ಲ. ನಾನು ಪ್ರೀತಿಯಿಂದ ಮಾತನಾಡಲು ಹೋದ್ರೆ ಕಣ್ಣು ಕೆಂಪು ಮಾಡ್ಕೊಂಡು ಬಿಡ್ತಾರೆ. ಆದ್ರೆ ನನಗೊಂದು ಅನುಮಾನ ಬರ್ತಾ ಇದೆ, ಆ ಮನೆಯಲ್ಲಿ ನಿಮ್ಮ ಹೆಂಡತಿ ಹಾಗೂ ನನ್ನ ಗಂಡನ ನಡುವೆ ಏನಾದ್ರೂ ನಡೀತಾ ಇದೆ ಅನ್ನೋದು ಅನುಮಾನ.
ಸವಿತಾ, ತ್ಯಾಗರಾಜ್, ನೀವು ಹೇಳುತ್ತಿರೋದನ್ನು ನೋಡಿದರೆ ನನಗೂ ಯಾಕೆ ಸಂಶಯ ಬರ್ತಾ ಇದೆ. ನಾನು ಮೊದಲು ಮನೆಗೆ ಹೋಗಿ ಅದನ್ನು ವಿಚಾರ ಮಾಡ್ತೀನಿ, ಆಮೇಲೆ ಬಂದು ನಿಮ್ಮನ್ನ ಒಂದು.
ಇವ್ರ ಮನೆ ಮುಟ್ಟುವಷ್ಟರಲ್ಲಿ ನಾನು ಏನ್ ಮಾಡ್ಬೇಕನ್ನೋ ನನಗೆ ಗೊತ್ತಿದೆ, ನಾನು ಬರ್ತೀನಿ.